ಚೆನ್ನಾಗಿತ್ತು.
ಏನು ಮೆಸೇಜ್ ಇತ್ತು ಸರ್? ಏನು ಇಷ್ಟ ಆಯ್ತು?
Message, I mean, it was very good and message ತುಂಬ ಚೆನ್ನಾಗಿತ್ತು. ಓಕೆ, ಎಂಜಾಯ್ ಮಾಡಿದೆ. Okay, it is like very different from what's happening as of now. As of now, whatever the movies are coming, it is certainly different. It is very cool and very calm.
Okay sir.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಂಟೆಂಟ್ ತುಂಬ ಚೆನ್ನಾಗಿದೆ ಆ್ಯಂಡ್ ಎಲ್ಲರ ಆ್ಯಕ್ಟಿಂಗ್ ಕೂಡ, ಹೀರೋ ಹೀರೋಯಿನ್ ಮತ್ತು ತುಂಬ ಚೆನ್ನಾಗಿ ಮಾಡಿದ್ದಾರೆ. Thank you.
ತುಂಬ ಚೆನ್ನಾಗಿದೆ, ಒಳ್ಳೆ ಕಂಟೆಂಟ್ ಕೊಟ್ಟಿದ್ದಾರೆ, ಅದ್ಭುತವಾಗಿದೆ. ಇವಾಗೆಲ್ಲ ರೀಲ್ಸ್ ಎಲ್ಲ ಹಿಂದೆ ಫೇಸ್ಬುಕ್ಕಿಂದ ಓಡೋರಿಗೆ ಒಂದು ಒಳ್ಳೆ ಮೆಸೇಜು. ಮತ್ತು ಫೈನಲಿ ಮತ್ತು ಕ್ಲೈಮ್ಯಾಕ್ಸ್ ಮಾತ್ರ ತುಂಬ ಚೆನ್ನಾಗಿದೆ. ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಒಂದು ಯೂತ್ಸಿಗೆ, ಒಂದು ಹಳ್ಳಿ ಜನಕ್ಕೆ ಒಂದು ಒಳ್ಳೆ ಗುಡ್ ಮೆಸೇಜು. ಈ ಥರ ಫಿಲಮ್ಗಳು ಅವ್ರು ಮಾಡ್ತಾ ಇರಲಿ ಅಂತೇಳಿ ನಾವು ಇವ್ರ ಹತ್ರ ಕೇಳ್ಕೊತೀವಿ. ಡೈರೆಕ್ಟರ್ಗಳಿಗೆಲ್ಲ ಒಳ್ಳೆ.
ಸಚಿನ್ ಭಾಸ್ಕರ್ ಜೈ.
ಚೆನ್ನಾಗಿದೆ. ಜೈವರ್ಧನ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ನಮ್ಮ ಬ್ರೋ ಅವರು. ಸೊ ಸಪೋರ್ಟ್ ಮಾಡಿ ಮೂವಿಗೆ ಎಲ್ಲರೂ.
ಯಾಕಂದ್ರೆ ಪ್ರತಿಯೊಬ್ಬರು ಹಳ್ಳಿ ವಾತಾವರಣದಿಂದ ಬಂದವರಿಗೆ ಈ ಸಿನಿಮಾ ತುಂಬ ಇಷ್ಟ ಆಗುತ್ತೆ. ಹಳ್ಳಿಯಲ್ಲಿ ಒಬ್ಬ ಡಾಕ್ಟರ್ ಅವಶ್ಯಕತೆ ಎಷ್ಟಿರುತ್ತೆ, RMP ಡಾಕ್ಟರ್ಗಳು ಎಲ್ಲರೂ ಪ್ರತಿಯೊಬ್ಬರ ಅನುಭವ ಇರುತ್ತೆ. ಹೇ ಪ್ರಭು ಸಿನಿಮಾ ಒಂದು ಉತ್ತಮ ಸಿನಿಮಾ. ಪ್ರತಿಯೊಬ್ಬ ಪ್ರೇಕ್ಷಕರು ಬಂದು ಥಿಯೇಟ್ರಲ್ಲಿ ನೋಡಿ ತುಂಬ ಎಂಜಾಯ್ ಮಾಡ್ತೀರಾ. ಎಲ್ಲರಿಗೂ ಒಂದು ಹಳ್ಳಿ ಜ್ಞಾಪಕ ಆಗುತ್ತೆ. ಹಳ್ಳಿಯಲ್ಲಿ ಕುಗ್ರಾಮಗಳಂತ ಇರುತ್ತೆ, ಅಂಥ ಕಡೆ ಒಂದು ಡಾಕ್ಟರ್ ಇಲ್ದೇ ಎಷ್ಟು ಒದ್ದಾಡ್ತಿರ್ತಾರೆ. ಅಂಥ ಸಂದರ್ಭದಲ್ಲಿ ಹಳ್ಳಿಗೆಲ್ಲ ಹೋಗಿ ಭೂಮಿಗಳನ್ನ ಹೆಂಗೆ ಕಬಳಿಸ್ತಾರೆ ಮಲ್ಟಿ ನ್ಯಾಷನಲ್ ಕಂಪ್ನಿಗಳು. ಇದ್ರ ಬಗ್ಗೆ ತುಂಬ ಅಚ್ಚುಕಟ್ಟಾಗಿ ಸಿನಿಮಾ ಮಾಡಿದ್ದಾರೆ. ಹೇ ಪ್ರಭು ಒಂದು ಒಳ್ಳೆ ಸಿನಿಮಾ ಮತ್ತು ಒಳ್ಳೇದಾಗಲಿ, ಶುಭವಾಗಲಿ.
ಸರ್ ಹೇಳಿ sir.
Completely amazing movie, highly violence ಇಲ್ಲ. ಕಂಪ್ಲೀಟ್ ಇವಾಗ ನಡೀತಿರೋ ಒಂದು ಮೆಡಿಕಲ್ ಸ್ಕ್ಯಾಮ್ಸ್ ಬಗ್ಗೆ ವಾಯ್ಸ್ ರೇಸ್ ಮಾಡಿರೋ ಮೂವಿ. ಸಪೋರ್ಟ್ ಮಾಡಬೇಕು. ಈ ಥರ ರಿಯಲಿಸ್ಟಿಕ್ ಆಗಿರೋ ಸ್ಟೋರೀಸ್, ತುಂಬ ಆ್ಯಕ್ಷನ್ ಇಲ್ಲ, ತುಂಬ ವೈಲೆನ್ಸ್ ಇಲ್ಲ, ಯಾರೋ ವಿಲನ್ ಬಂದು ತುಂಬ ಜನ ಹೊಡೆಯೋ ಥರ ಮೂವಿ ಅಲ್ಲ. ಲೈಫ್ ತೆಗಿಯೋ ಮೂವಿ ಅಲ್ಲ, ಲೈಫ್ ಸೇವ್ ಮಾಡೋ ಮೂವಿ. ಡಾಕ್ಟರ್ ಮೂವಿ. ಡಾಕ್ಟರ್ದು ಒಂದು ಲೈಫ್ ಸ್ಟ್ರಗಲ್ಸ್ ಹೇಗಿರುತ್ತೆ, ಅವ್ರು ಮಾಡಬೇಕಾಗಿರೋ ಕೆಟ್ಟ ಕೆಲಸಗಳ ಅಗೇನ್ಸ್ಟು ಕಮ್ಮಿ ಸಂಬಳ ಬಂದರೂ ಪರವಾಗಿಲ್ಲ, ನಿಯತ್ತಾಗಿ ಒಳ್ಳೆ ಡಾಕ್ಟರ್ ಹೇಗಿರಬೇಕು ಅನ್ನೋದನ್ನ ಎಲ್ಲ ಡಾಕ್ಟರ್ಸ್ಗೂ ಇನ್ಸ್ಪಿರೇಷನ್ ಹಾಗೂ ಮೂವಿ. MBBS students ಬಂದು ನೋಡಬೇಕು. ಅವರ ಕೆರಿಯರಲ್ಲಿ ಯಾವ ರೀತಿ ಡಾಕ್ಟರ್ ಆಗಿ ಯಾವ ರೀತಿ ಅವರ ಪ್ರೊಫೆಷನಲ್ಲಿ ಒಂದು ಸರಿಯಾದ ವೇನಲ್ಲಿ ಹೋಗಬೇಕು ಅಂತ ಕರೆಕ್ಟ್ ಇನ್ಸ್ಪಿರೇಷನ್ ಆಗೋ ಮೂವಿ.
ನಾವು ಒಂದೇ ಹೇಳೋದು, ಎಲ್ಲ ಡಾಕ್ಟರ್ಸು ಈ ಮೂವಿ ನೋಡಿ ಯಾರ್ಯಾರಾದ್ರೆ ಕೆಟ್ಟ ಡಾಕ್ಟರ್ಸ್ ಆಗ್ತಿದ್ದೀರೋ ಅವರೆಲ್ಲ ಒಳ್ಳೆಯವರಾಗಿ ಅಷ್ಟೇ.
Thank you sir.
Thank you.
ಚೆನ್ನಾಗಿದೆ ಬ್ರೋ.
ತುಂಬ ಚೆನ್ನಾಗಿ ಮಾಡಿದ್ದಾರೆ ಪಿಕ್ಚರ್. ಸೋಷಿಯಲ್ ಮೆಸೇಜ್ ಇದೆ, ತುಂಬ ಚೆನ್ನಾಗಿ ಬಂದಿದೆ. Thank you.
Medical ಫೀಲ್ಡಲ್ಲಿ ಯಾರ್ಯಾರು ಕರಪ್ಷನ್ ನಡೆಯುತ್ತೆ, ಅದು ಹೆಂಗೆ ಅದನ್ನ ತಡಿಬೋದು, ಆಮೇಲೆ ಒಂದು ರೆಸ್ಪಾನ್ಸಿಬಿಲಿಟಿ ತೊಗೊಂಡು ನಿಯತ್ತಿಂದ ಕೆಲಸ ಮಾಡಿದ್ರೆ ಡಾಕ್ಟರ್ಸ್ ಎಷ್ಟು ಹೆಲ್ಪ್ ಮಾಡ್ಬೋದು ಅಂತ ಈ ಸಿನಿಮಾ. ಹೇ ಪ್ರಭು ಎಂಟೈರ್ ತಂಡಕ್ಕೆ ನನ್ನ ಕಡೆಯಿಂದ.
ತುಂಬ ಚೆನ್ನಾಗಿ ಬಂದಿದೆ ಫಿಲ್ಮು. ತುಂಬ ನೈಜವಾಗಿ ಬ್ಯೂಟಿಫುಲ್ ಆಗಿ ಬಂದಿದೆ. ಎಲ್ಲರೂ ಹೋಗಿ ನೋಡಿ ಕನ್ನಡ ಸಿನಿಮಾ. ನಾನು ಅದರಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿದ್ದೀನಿ. ನನ್ನ ಹೋಗಿ ನೋಡಿ, ಹೇಳಿ ಹೇಗೆ ಮಾಡಿದ್ದೀನಿ ಅಂತ. ನಮ್ಮಂಥ ಅಪ್ಕಮಿಂಗ್ ಆರ್ಟಿಸ್ಟ್ಗಳಿಗೆ ಸಪೋರ್ಟ್ ಮಾಡಿ. Please go to the theatre and watch the cinema and support Kannada film industry and all the upcoming actors. It's a good film. Please go and watch it. Thank you.